ವೀಕ್ಷಕರೇ, ಬಹಳಷ್ಟು ಜನ ಈ ಮಧ್ಯಕಾಲದಲ್ಲಿ ನನ್ನ ಹತ್ರ ಬರ್ತಕ್ಕಂಥದ್ದು, ಗುರುಗಳೇ ನನಗೆ ಉದ್ಯೋಗ ಸಮಸ್ಯೆ, ಕೆಲಸ ಸಿಗ್ತಾ ಇಲ್ಲ, ಬೇಗ ಕೆಲಸ ಸಿಗಬೇಕು ಅಂದ್ರೆ ನಾನು ಏನು ಮಾಡಬೇಕು? ಅಥವಾ ಗುರುಗಳೇ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, 1 ರೂಪಾಯಿ ಸಂಬಳ ನಿಲ್ತಾ ಇಲ್ಲ, ಅಂದರೆ ಬರೋ ದುಡ್ಡು ಏನಕ್ಕೂ ಸಾಕಾಗ್ತಾ ಇಲ್ಲ, ಬರೀ ಸಾಲ ತೀರಿಸೋದು, ಬಡ್ಡಿ ತೀರಿಸೋದ್ರಲ್ಲೇ ಆಗೋಯ್ತು, ಸಾಲ ಕಟ್ಟು ಭಾಳ ದುಡ್ಡಾಗೋಯ್ತು, ಬಡ್ಡಿ ಕಟ್ಟೋದ್ರಲ್ಲೇ ಆಗೋಯ್ತು ಗುರುಗಳೇ, ನಾನು ಏನು ಮಾಡಲಿ, ಏನು ಮಾಡಿದ್ರೆ ನಾನು ಸಾಲ ಬಾಧೆಗಳಿಂದ ಹೊರಬಂದು ಸ್ವಲ್ಪ ಆರ್ಥಿಕವಾಗಿ ಸ್ವಲ್ಪ ದುಡ್ಡು ಕಾಸು ಚೆನ್ನಾಗಿ ಇದು ಮಾಡ್ಬೋದು, ಅಥವಾ ಏನು ಮಾಡಿದ್ರೆ ನಂಗೆ ಇನ್ನೂ ಜಾಸ್ತಿ ಸಂಬಳ ಸಿಗುವಂತಹ ಕೆಲಸ ಸಿಗ್ಬೋದು, ಅಥವಾ ಇನ್ನೇನು ಹೋಯ್ತು ಕೆಲಸ ತೆಗೆದಾಕ್ಬಿಡ್ತಾರೆ ಅನ್ನೋ ಭಯದಿಂದ ಹೊರಬಂದು ಸದೃಢವಾಗಿ ಉದ್ಯೋಗದಲ್ಲಿ ನಿಲ್ಲಬಹುದು. ಇದಕ್ಕೆಲ್ಲ ಒಂದು ಪರಿಹಾರಗಳು ಹೇಳಿ. ಈಗ ನೋಡಿ, ಬಹಳ ಪ್ರಮುಖವಾಗಿ ಹೇಳ್ತಾನೆ, ಪರಿಹಾರ ಅಂದ ತಕ್ಷಣ ಸಿಕ್ಕಾಪಟ್ಟೆ ಖರ್ಚು ಮಾಡ್ಕೊಂಡೇ ಮಾಡಬೇಕು ಅಂತಿಲ್ಲ, ಸುಲಭವಾದ ಈಸಿ ಪರಿಹಾರ ಕೂಡ ಇದೆ. ನಾನು ನಿಮಗೆ ಈಗ ಈಸಿ ಪರಿಹಾರವನ್ನು ಸಹ ಹೇಳ್ತಾ ಇದ್ದೇನೆ. ಆದರೆ ಈ ಈಸಿ ಪರಿಹಾರಗಳಿದೆಯಲ್ಲ, ಎಲ್ಲ ಟೈಮಲ್ಲಿ ಮಾಡುವಂಥದ್ದಲ್ಲ, ಪರ್ವಕಾಲಗಳಲ್ಲಿ ಮಾಡಿದಾಗ ವಿಶೇಷ ಪವರ್ ಕೊಡ್ತದೆ. ಸೊ ಈ ವಿಡಿಯೋನ ಈಗಲೇ ಮಾಡಲಿಕ್ಕೆ ಕಾರಣ ಏನೋ ಗೊತ್ತಾ? ನವರಾತ್ರಿ ನಡೀತಾ ಇದೆ. ಸೊ ಈ ನವರಾತ್ರಿಯಲ್ಲಿ ಒಂದು ವಿಶೇಷವಾದ ಸುಲಭವಾದ ಪ್ರತಿಯೊಬ್ಬರೂ ಮಾಡಬಹುದಾದ ಒಂದು ದೇವ ನಮಸ್ಕಾರ ಪೂಜೆಯನ್ನು ನಾನು ನಿಮಗೆ ಈಗ ಹೇಳ್ತೇನೆ. ಈ ಒಂದು ಪೂಜೆಯನ್ನು ನೀವು ಮಾಡಿದ್ರಿ ಅಂತಾದರೆ ಈ ನವರಾತ್ರಿ ಎಷ್ಟು ದಿವಸ ಬೇಕಾರಲಿ, ನವರಾತ್ರಿ ಮುಗಿದೋಯ್ತು ಗುರುಗಳೇ, ಇವತ್ತಾಗಲೇ ಮಹಾನವಮಿ, ನಾಳೆ ವಿಜಯದಶಮಿ ಮುಗಿದೋಯ್ತು ಅಂತಾಗಲೇ ಇವತ್ತು ಮಾಡಿ ನಾಳೆನೂ ಮಾಡಿ. ಇವತ್ತೇ ಲಾಸ್ಟ್ ಡೇ ನವರಾತ್ರಿ ಅಂತ ಈ ವಿಡಿಯೋ ನೋಡ್ತಾ ಇದ್ರೆ ನೀವು ಇವತ್ತೇ ಮಾಡಿ. ಇಲ್ಲ ಇನ್ನೂ ಒಂದು 4-5 ದಿವಸ ನವರಾತ್ರಿ ಇದ್ದಾಗ ನೋಡ್ತಾ ಇದ್ದೀರಾ, ಇನ್ನು ಎಷ್ಟು ದಿವಸ ಸಿಗುತ್ತೆ ಅಷ್ಟು ದಿವಸ ಮಾಡಿ. ಆದರೆ ಪ್ರತಿಯೊಬ್ಬರು ಮಾಡಿ. ಏನು ಮಾಡಿ ಗೊತ್ತಾ, ನಿಮಗೆ ಉದ್ಯೋಗ ಬಾಧೆ, ಆರ್ಥಿಕ ಬಾಧೆ, ಮನೆಯಲ್ಲಿ ಏನೋ ಸ್ವಲ್ಪ ಮನಸ್ತಾಪ, ಜಗಳ ಮನಸ್ತಾಪಗಳು, ಅದು ಮನೆಯಲ್ಲಿ ಸ್ವಲ್ಪ ಸರಿ ಇಲ್ಲ, ಅಶಾಂತಿ, ಮನೇಲಿ ಚಿಂತೆ, ಮನೆ ಒಳಗೆ ಕಾಲಿಡೋಕ್ಕೆ ಬೇಸರ, ಯಾರೂ ನಿಮ್ಮನ್ನು ಮಾತಾಡಿಸ್ತಾ ಇಲ್ಲ, ನಿಮ್ಮನ್ನೊಂಥರ ಎಲ್ಲ ದೂಷಿಸ್ತಾ ಇದ್ದಾರೆ, ನಿಮ್ಮನ್ನು ಸೈಡ್ ಲೈನ್ ಮಾಡ್ತಿದ್ದಾರೆ, ನಿಮಗೆ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ, ಜೀವನದಲ್ಲಿ ಬಹಳ ನೊಂದಿರ್ತೀರಿ ನೀವು. ಸಿಂಪಲ್ ಪರಿಹಾರ ಬೇಕು. ವಿಶೇಷ ಪರಿಹಾರಕ್ಕೆ ಹೋದರೆ ಖರ್ಚಾಗತ್ತೆ, ದುಡ್ಡಿಲ್ಲ ನಿಮ್ಮ ಹತ್ರ. ಸೊ ಒಂದು ಸಿಂಪಲ್ ಪರಿಹಾರ ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ಬಹಳ ಪ್ರಮುಖವಾಗಿ ನೋಡಿ, ಈ ಸಂಧ್ಯಾಕಾಲಗಳು ಬಹಳ ವಿಶೇಷ. ನವರಾತ್ರಿಯಲ್ಲಾಗಲಿ, ನವರಾತ್ರಿ ಮುಗಿದ ಮೇಲೆ ವಿಡಿಯೋ ನೋಡ್ತಾ ಇದ್ದಾರೆ ಅಂದರೆ ಆದರೂ ಶುಕ್ರವಾರ ಮಂಗಳವಾರಗಳಲ್ಲಿ ಮಾಡ್ಕೊಳ್ಳಿ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡ್ಕೊಳ್ಳಿ ಈ ಪರಿಹಾರನ. ಏನು ಅಂತಂದರೆ, ಮನೆಯಲ್ಲಿ ಸಾಯಂಕಾಲದಲ್ಲಿ ಕೈಕಾಲು ತೊಳ್ಕೊಂಬನ್ನಿ. ಹೆಂಗಸರಾಗಿರ್ಬೋದು ಗಂಡಸರಾಗಿರ್ಬೋದು ಇಬ್ಬರೂ ಮಾಡ್ಬೋದು ಈ ಪರಿಹಾರನ. ಸೊ ಸಂಧ್ಯಾಕಾಲದಲ್ಲಿ ಸಂಜೆ ಕೈಕಾಲು ಮುಖ ತೊಳ್ಕೊಂಬಂದ್ಕೊಂಡು ಫ್ರೆಶ್ ಆಗಿ ಒಳ್ಳೆ ಒಗೆದಾಕಿದ ವಸ್ತ್ರ ಉಟ್ಕೊಂಡು, ಕೈಕಾಲು ಮುಖ ತೊಳ್ಕೊಂಬಂದು ಒಳ್ಳೆ ವಸ್ತ್ರ ಉಟ್ಕೊಂಡು, ನಿಮ್ಮ ಮನೆಯ ದೇವ್ರ ಮನೆ ಮುಂದೆ ಹಾಲ್ ಇರುತ್ತಲ್ಲ, ಹಾಲ್ನ ಒಂಚೂರು ಮೊದಲೇ ಒರೆಸ್ಕೊಂಬಿಡಿ. ಕೈಕಾಲು ಮುಖ ತೊಳ್ಕೊಳ್ಳೋಕ್ಕಿಂತ ಮುಂಚೆನೇ ಒರೆಸ್ಕೊಂಬಿಡಿ. ಕೈಕಾಲು ಮುಖ ತೊಳ್ಕೊಂಡು ಒಳ್ಳೆ ವಸ್ತ್ರ ಉಟ್ಕೊಂಡು ಬಂದಾಗ ಬಿಳಿ ರಂಗೋಲಿಯಲ್ಲಿ ಒಂದು ಅಷ್ಟದಳ, 8 ದಳ ಇರತಕ್ಕಂಥ ಒಂದು ಚಿತ್ರ ಬಿಡಿಸ್ಕೊಳ್ಳಿ. ನಿಮಗೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತದೆ ಆ ಚಿತ್ರ. ಇದೇ ಥರ ಸೇಮ್ ಟು ಸೇಮ್ ಒಂದು ಚಿತ್ರ ಬಿಡಿಸ್ಕೊಳ್ಳಿ, ಒಂದು ರಂಗೋಲಿ ಬಿಡಿಸ್ಕೊಳ್ಳಿ, ಚಿಕ್ಕದಾಗಿ ಒಂದು ಹಸ್ತ ಪ್ರಮಾಣ ನೋಡಿ, ಈ ಪ್ರಮಾಣದಲ್ಲಿದ್ದರೂ ಸಾಕು, ಈ ಪ್ರಮಾಣದಲ್ಲಿದ್ದರೆ ಸಾಕು.
ಅಷ್ಟೇ, ಒಂದು ರಂಗೋಲಿಯನ್ನು ಬಿಡಿಸ್ಕೊಳ್ಳಿ. ಅಷ್ಟು ಬಿಡಿಸ್ಕೊಂಡು ಅದರ ಮೇಲೆ ನೀವು ಒಂದು ಪಾತ್ರೆ ಇಟ್ಕೊಳ್ಳಿ, ಒಂದು ಪ್ಲೇಟ್ ಥರ ಇಟ್ಕೊಳ್ಳಿ. ಯಾವ ಪ್ಲೇಟ್ ಗುರುಗಳೇ? ಸ್ಟೀಲ, ಬಂಗಾರದ, ಬೆಳ್ಳಿದೆಲ್ಲ ಬೇಡ, ಯಾವ್ದಾದ್ರು ಪರವಾಗಿಲ್ಲ. ಊಟ ಮಾಡದೇ ಇರುವಂಥ, ಎಂಜಲಾಗದೇ ಇರುವಂಥ ಪ್ಲೇಟ್ ಆದರೂ ಸಾಕು. ಹಾಳೆ ಪ್ಲೇಟ್ ಆದರೂ ಪರವಾಗಿಲ್ಲ. ಒಂದು ಪ್ಲೇಟ್ ಇಟ್ಕೊಳ್ಳಿ. ಅದರ ಮೇಲೆ ಒಂದು ದೀಪವನ್ನು ಹಚ್ಕೊಳ್ಳಿ. ಅದ್ರ ಮೇಲೆ ಒಂದು ದೀಪ ಇಟ್ಕೊಳ್ಳಿ. ದೀಪದ ಕಂಬ ದೊಡ್ಡದಾಗುತ್ತೆ, ಒಂದು ಚಿಕ್ಕದೊಂದು ದೀಪ ಆಯಿತಾ. ಮನೇಲಿ ದೀಪ ಹಚ್ತಾರಲ್ಲ, ಆ ದೀಪನ ಅದ್ರ ಮೇಲೆ ಇಟ್ಕೊಳ್ಳಿ ಆ ಪ್ಲೇಟಲ್ಲಿ. ಏನಕ್ಕೆ ಪ್ಲೇಟ್ ಇಟ್ಕೊಂಡು ಅದ್ರ ಮೇಲೆ ದೀಪ ಇಟ್ಕೊಳ್ಳಿ ಅಂತಂದೆ ಅಂದರೆ, ನೀವು ಅರ್ಚನೆ ಮಾಡಿದಾಗ ನೆಲಕ್ಕೆ ಬೀಳಬಾರ್ದು ಅದನ್ನು ಅಂತ ಅಷ್ಟೇ, ಆಯಿತಾ. ಆ ದೀಪ ಫೇಸಿಂಗ್, ಒಂದು ಫೇಸಿಂಗ್ ದೀಪ, ನೀವು ಕಾಮಾಕ್ಷಿ ದೀಪ ಇಟ್ಕೊಂಡ್ರೂ ಆಗುತ್ತೆ, ಬೆಸ್ಟ್ ಕಾಮಾಕ್ಷಿ ದೀಪ ಇಟ್ಕೊಂಡ್ರೂ ಆಗುತ್ತೆ. ಆ ದೀಪದಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಆಯಿತಾ. ತುಪ್ಪದ ದೀಪವನ್ನು ಹಚ್ಚಿ ಆ ಒಂದು ದೀಪಕ್ಕೆ ಪ್ರದಕ್ಷಿಣೆಯನ್ನು ಮಾಡಬೇಕು. ಎಷ್ಟು ಪ್ರದಕ್ಷಿಣೆ ಮಾಡಬೇಕು? 8 ಪ್ರದಕ್ಷಿಣೆ ಮಾಡಿ. 8 ಪ್ರದಕ್ಷಿಣೆ, 8 ನಮಸ್ಕಾರ. ಒಂದೊಂದು ಪ್ರದಕ್ಷಿಣೆ ಒಂದು ನಮಸ್ಕಾರ. ಮೊಣಕಾಲೂರಿ, ನೀಲ್ ಡೌನ್ ಅಂತಾರಲ್ಲ ಇಂಗ್ಲೀಷಲ್ಲಿ, ಮೊಣಕಾಲೂರಿ ದೀಪದ ಬುಡದಲ್ಲಿ ನಮಸ್ಕಾರ ಮಾಡಬೇಕು. ಆ ನಮಸ್ಕಾರ ಮಾಡಿದಾಗ ಆ ದೀಪ ಪ್ಲೇಟಲ್ಲಿ ಇಡಿ ಅಂತ ಹೇಳಿದ್ನಲ್ಲ, ಆ ಪ್ಲೇಟಲ್ಲಿ ಸ್ವಲ್ಪ ಕುಂಕುಮವನ್ನು ಹಾಕಿ, ಒಂದು ಸ್ವಲ್ಪ ಅಕ್ಷತೆಯನ್ನು ಹಾಕಿ, ಒಂದು ಹೂವು ಇಡಿ. ಒಂದು ಸ್ವಲ್ಪ ಹೂವು, ಅಕ್ಷತೆ, ಕುಂಕುಮ ಪಕ್ಕದಲ್ಲಿ ಇಟ್ಕೊಂಡಿರಿ. ಒಂದು ಪ್ರದಕ್ಷಿಣೆ ನಮಸ್ಕಾರ ಮಾಡ್ದ, ಎದ್ದ, ಒಂದು ಸ್ವಲ್ಪ ದೀಪದ ಬುಡದಲ್ಲಿ ಒಂದು ಕುಂಕುಮ, ಅಕ್ಷತೆ, ಹೂವು ಹಾಕಿ ನಮಸ್ಕಾರ ಮಾಡ್ದ, ಮತ್ತೆ ಎದ್ದ, ಮತ್ತೆ ಎರಡನೇದು ಮಾಡ್ದ, ಮತ್ತೆ ನಮಸ್ಕಾರ ಮಾಡ್ದ, ಮತ್ತೆ ಎದ್ದ, ಮತ್ತೆ ಮೂರನೇದು, ಮತ್ತೆ 4, ಹೀಗೆ 8. 8 ಪ್ರದಕ್ಷಿಣೆಗೆ ಮಹಾಲಕ್ಷ್ಮಿ ಅಷ್ಟಕದ 8 ಶ್ಲೋಕಗಳು. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತೆ. ಒಂದು ಪ್ರದಕ್ಷಿಣೆ ಮಾಡಿದ್ರಿ, ಮೊಣಕಾಲು ಹೊಡೆದ್ರಿ, ನಮಸ್ಕಾರ ಮಾಡಿದ್ರಿ, ಎದ್ರಿ, ದೀಪದ ಬುಡದಲ್ಲಿ ಒಂದು ಸ್ವಲ್ಪ ಒಂದು ಕುಂಕುಮ, ಅಕ್ಷತೆ, ಹೂವು ಇಟ್ರಿ, ಮತ್ತೆ ಗೆದ್ರಿ. ಹೀಗೆ 8 ಪ್ರದಕ್ಷಿಣೆಗಳು, 8 ನಮಸ್ಕಾರಗಳು, ಆಯಿತಾ. ಕಡೆಗೆ ಬರೋದಂಥ ಫಲಶ್ರುತಿ, ಅದು ಹಾಗೆ ಕೈ ಮುಕ್ಕೊಂಡು ಇಡ್ಬೋದು. ಹಾಗೂ ಅಮ್ಮನವರಿಗೆ ಆ ದೀಪ ನಮಸ್ಕಾರ, ಆ ದೀಪ ಮಹಾಲಕ್ಷ್ಮಿಯೇ ನಮಃ ಅಂತ ನಮಸ್ಕಾರ ಮಾಡಬೇಕು. ನಿಮ್ಮ ಉದ್ಯೋಗ ಬಾಧೆ, ಆರೋಗ್ಯ ಬಾಧೆ, ಮನೆ ಯಾವ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ. ದೀಪ ಮಹಾಲಕ್ಷ್ಮಿ ನಮಃ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ಕುಂಕುಮ ಅಲ್ಲೇ ಇರುತ್ತಲ್ಲ, ಅದನ್ನು ಹಣೆಗೆ ಹಚ್ಕೊಳ್ಳಿ. ಆ ದೀಪವನ್ನು ದೇವ್ರ ಮನೇಲಿ ಇಟ್ಬಿಡಿ. ಅಲ್ಲೆಲ್ಲ ಒರೆಸ್ಬಿಟ್ಟು ಒರೆಸಿದ್ನ ಒಳ್ಳೆ ಜಾಗದಲ್ಲಿ ಹಾಕ್ಬಿಡಿ, ಗಲೀಜು ಜಾಗದಲ್ಲಿ ಹಾಕ್ಬಿಡಿ, ಒಳ್ಳೆ ಜಾಗದಲ್ಲಿ ಹಾಕ್ಬಿಡಿ. ಆ ದೀಪಕ್ಕೆ ನೀವು ಬೇಕಾದ್ರೆ ನೈವೇದ್ಯ ಅಂತ ಬೇಕಾದ್ರೆ ಒಂದು ಸ್ವಲ್ಪ ಕಲ್ ಸಕ್ಕರೆನೋ ಅಥವಾ ಒಣ ದ್ರಾಕ್ಷಿನೋ ಏನಾರು ಇಡಬಹುದು ದೀಪಕ್ಕೆ, ಅಮ್ಮನವ್ರಿಗೆ ನೈವೇದ್ಯ ಅಂತ. ಅದನ್ನೇ ನೀವು ಪ್ರಸಾದ ತಗೊಬೋದು, ಎಲ್ಲರಿಗೂ ಪ್ರಸಾದ ಕೊಡ್ಬೋದು ಮನೇಲಿ. ಆ ಸಂಧ್ಯಾಕಾಲಕ್ಕೆ ಕರೆಯದೇ ಯಾರು ಬರ್ತಾರೆ, ಹೆಣ್ಮಕ್ಳು ಮುತ್ತೈದೆಯರು ಬರ್ತಾರೆ, ಅದು ಮಹಾಲಕ್ಷ್ಮಿ ಸ್ವರೂಪ. ಅವ್ರನ್ನ ಬಂದು ಹಾಗೇನಾದರೂ ಬಂದರೆ ಅವ್ರನ್ನ ಕರೆದು ಕೂರಿಸಿ ಅವ್ರಿಗೊಂದು ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಏನಾದ್ರು ಒಂದು ಕೊಟ್ಟು ನಮಸ್ಕಾರ ಮಾಡಿ ಕಳಿಸಿ, ಹಾಗೆ ಕಳಿಸ್ಬೇಡಿ. ಇದು ನವರಾತ್ರಿಯಲ್ಲೂ ಮಾಡಿ, ನವರಾತ್ರಿ ಮುಗಿದ ಮೇಲೂ ಮಾಡಿ. ನಿಮ್ಮ ಅಂದರೆ ನವರಾತ್ರಿ ಮುಗಿದ ಮೇಲೆ ಆದರೆ ಶುಕ್ರವಾರ ಮಂಗಳವಾರ ಹಿಂಗೆ ಮಾಡ್ಕೊಳ್ಳಿ, ಖಂಡಿತ ಬಾಧೆಗಳು ಪರಿಹಾರ ಆಗುತ್ತೆ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಎಲ್ಲರ ಸಮಸ್ಯೆಗಳು ಪರಿಹಾರ ಆಗಲಿ, ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಮುಂದಿನದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.